ಎಲ್ರಿಗೂ ನಮಸ್ಕಾರ. ನಾವು ಜೀವನದಲ್ಲಿ ರಿಸ್ಕ್ ತಗೋಬೇಕು ಅಂತ ಹೇಳ್ತಿರ್ತೀವಿ ಯಾವಾಗ್ಲೂ. ಅಂದರೆ ರಿಸ್ಕ್ ತೊಗೊಂಡ್ರೇ ನಾನು ಏನಾದರೂ ಸಂಪಾದನೆ ಮಾಡೋಕ್ಕೆ ಸಾಧ್ಯ, ರಿಸ್ಕ್ ತೊಗೊಂಡ್ರೇ ನಾನು ಏನಾದರೂ ಕನಸನ್ನು ನನಸು ಮಾಡ್ಕೊಳ್ಳೋಕೆ ಸಾಧ್ಯ, ರಿಸ್ಕ್ ತೊಗೊಂಡ್ರೇ ನಾನು ಮುಂದೆ ಬರೋಕ್ಕೆ ಸಾಧ್ಯ, ಏನಂತಾರೆ, ರಿಸ್ಕ್ ತೊಗೊಂಡ್ರೇ ಪ್ರತಿಯೊಂದು ಆಗೋದು, ಹಾರ್ಡ್ ವರ್ಕ್ ಮಾಡಬೇಕು, ರಿಸ್ಕನ್ನು ತೊಗೋಬೇಕು ಅಂತೆಲ್ಲ ನಾವು ಮಾತಾಡ್ತಾ ಇರ್ತೀವಿ. ರಿಸ್ಕ್ ತೊಗೊಳ್ಳಿಲ್ಲ ಅಂತಂದರೆ ಹೇಗೆ ತಾನೇ ಮುಂದೆ ಬರೋಕ್ಕೆ ಸಾಧ್ಯ ಅಂತ ಎಲ್ಲೆಲ್ಲೂ ಮಾತಾಡಿರ್ತೀವಿ, ಕೇಳಿರ್ತೀವಿ. ಹಾಗಿದ್ರೆ ನಾವು ರಿಸ್ಕ್ ತೊಗೊಳ್ಳೋದು ಅಂದರೆ ಏನು, ರಿಸ್ಕ್ ತೊಗೊಂಡ್ರೆ ಎಷ್ಟು ತೊಗೋಬೇಕು ಅಂತ ಇವತ್ತಿನ ಟಾಪಿಕ್ಕು. ಯಾವುದೇ ಒಂದು ವಿಚಾರ ಅಂತಾಗಲಿ, ಅದು ದುಡ್ಡಿನ ವಿಚಾರ ಅಂತ ಆಗಿರಲಿ ಅಥವಾ ನಾವು ಟೈಮನ್ನು ಇನ್ವೆಸ್ಟ್ಮೆಂಟ್ ಮಾಡೋಂಥದ್ದಾಗಿರಲಿ, ಅಂದರೆ ರಿಸ್ಕ್ ತೊಗೊಳ್ಳೋದಾಗಿರ್ಬೋದು ಅಥವಾ ಹೆಲ್ತ್ ರಿಸ್ಕ್ ತೊಗೊಳ್ಳೋದಾಗಿರ್ಬೋದು, ಪ್ರತಿಯೊಂದು ಎಲ್ಲದನ್ನು ನಾವು ರಿಸ್ಕ್ ತೊಗೊತೀವಿ ಅಂದರೆ ಎಷ್ಟು ರಿಸ್ಕನ್ನು ತೊಗೋಬೇಕು ಅಂತ ನಾವು ನೋಡ್ತಾ ಹೋಗೋಣ. ಸಿಂಪಲ್, ಒಂದೇ ಒಂದು ಟಾಪಿಕ್ ತೊಗೊಳ್ಳೋಣ, ಎಲ್ಲದ್ರ ಬಗ್ಗೆ ಬೇಡ. ಒಂದು ದುಡ್ಡಿನ ಬಗ್ಗೆ ತೊಗೊಳ್ಳೋಣ, ಯಾಕಂದ್ರೆ ಪ್ರತಿ ಸಲ ದುಡ್ಡಿನ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ದುಡ್ಡಿನ ವಿಚಾರವಾಗಿ ತೊಗೊಳ್ಳೋಣ. ನಮ್ಮ ಹತ್ರ ದುಡ್ಡಿದೆ ಅಥವಾ ದುಡ್ಡು ಬರ್ತಾ ಇದೆ ಅಥವಾ ದುಡ್ಡು ಬರೋದಿದೆ ಅಥವಾ ಆಲ್ರೆಡಿ ನಮ್ಮ ಹತ್ರ ದುಡ್ಡು ಸೇವಿಂಗ್ಸಲ್ಲಿ ಇದೆ ಅಥವಾ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಹಾಗಿದ್ರೆ ರಿಸ್ಕನ್ನು ಎಷ್ಟು ತಗೋಬೇಕು? ನನಗೆ ಬರ್ತಾ ಇರೋ ಸ್ಯಾಲ್ರಿ ಆಗಿರ್ಬೋದು ಅಥವಾ ಒಂದು ಇನ್ಕಮ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಸೆಕೆಂಡ್ರಿ ಸೋರ್ಸ್ ಆಫ್ ಇನ್ಕಮ್ ಆಗಿರ್ಬೋದು, what ever, ನನಗೆ ಬರ್ತಿರ್ತಕ್ಕಂತಹ ಇನ್ಕಮ್ಮಲ್ಲಿ, ಗಳಿಕೆಯಲ್ಲಿ ನಾನು ಎಷ್ಟನ್ನು ರಿಸ್ಕ್ ತಗೋಬೇಕು ಅನ್ನೋದು ಟಾಪಿಕ್. ಏನು ಮಾಡ್ಬೋದು ಅಂದರೆ, ಡೇ ಟು ಡೇ ಲೈಫ್ ಅಂತ ನಾವು ಕರಿತೀವಿ, ಅಂದರೆ ಜೀವನವನ್ನು ನಡೆಸೋಕ್ಕೆ ನಮ್ಗೆ ಏನೇನು ಬೇಕು, ಬಾಡಿಗೆ, ಎಷ್ಟೋ ಜನ ಬಾಡಿಗೆ ಮೇಲೆ ಇರ್ತಾರೆ, ಬಾಡಿಗೆ ಕಟ್ಟೋದಾಗಿರ್ಬೋದು ಅಥವಾ ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡಿರ್ತಾರೆ, EMIಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಏನೇನೋ ಖರ್ಚುಗಳಾಗಿರ್ಬೋದು, ಸ್ಕೂಲ್ ಕಾಲೇಜ್ ಫೀಸ್ ಈ ಥರದ್ದಿರುತ್ತೆ, ಮಕ್ಕಳು ಸ್ಕೂಲ್ಸ್ ಕಾಲೇಜೆಲ್ಲ ಇರುತ್ತೆ, ಹೆಂಡತಿ ಒಡವೆ ಕೊಡ್ಸೋದಿರುತ್ತೆ, ಈ ಥರದ್ದೆಲ್ಲ ಖರ್ಚು ವೆಚ್ಚಗಳು ಇದ್ದೇ ಇರುತ್ತೆ. ಸೊ ಈ ಥರ ಖರ್ಚು ವೆಚ್ಚಗಳನ್ನು ಇದ್ದಾಗ ನಾನು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಅಥವಾ ಬೇರೆ ಎಲ್ಲಾದರೂ ಒಂದು ಹೂಡಿಕೆ ಅಥವಾ ಏನಾದರೂ ಹೊಸದಾಗಿ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೀನಿ, ಇನ್ನೊಂದೇನೋ ಕೆಲಸಕ್ಕೆ ಕೈ ಹಾಕ್ತಿದ್ದೀನಿ ನಾನು ಅಂದಾಗ ನಾನು ಎಷ್ಟನ್ನು ರಿಸ್ಕ್ ತೊಗೋಬೇಕು ಅನ್ನೋದು ಫ್ಯಾಕ್ಟರ್ ಆಗುತ್ತೆ, ಮ್ಯಾಟ್ರ್ ಆಗುತ್ತೆ. ಹಾಗಿದ್ರೆ ನನ್ನ ಪ್ರಕಾರ, ನಾನು ತಿಳ್ಕೊಂಡಿರೋ ಪ್ರಕಾರ ಅಥವಾ ನಾನು ಓದಿದ್ದ ಪ್ರಕಾರ, ನಾನು ಅರ್ಥ ಮಾಡ್ಕೊಂಡಿರೋ ಪ್ರಕಾರ, ನಾವು ಡೇ ಟು ಡೇ ಲೈಫ್ಗೆ ಏನೂ ಎಫೆಕ್ಟ್ ಆಗದೇ ಇರೋಂಥ ಅಮೌಂಟ್ ಏನಿದೆಯಲ್ಲ, ಆ ಅಮೌಂಟನ್ನು ನಾವು ರಿಸ್ಕ್ ತೊಗೋಬಹುದು.
ಇನ್ನೊಂದ್ಸಲ ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ನನಗೆ 1 ಲ್ಯಾಕ್ ರುಪಿ ಪ್ರತಿ ತಿಂಗಳು ಇನ್ಕಮ್ ಬರ್ತಾ ಇದೆ ಅಂದರೆ, ಜಾಬ್ ಆಗಿರ್ಬೋದು, business ಆಗಿರ್ಬೋದು, what ever, 1 ಲಕ್ಷದಲ್ಲಿ ನನ್ನ ಎಕ್ಸ್ಪೆಂಡಿಚರ್ನ ನಾನು ತೆಗೆದು 30,000 to 35,000 rupees ನನಗೆ ಖರ್ಚಾಗ್ತಾ ಇದೆ ಅಂತ ನಾವು ಎಕ್ಸಾಂಪಲ್ ಉದಾಹರಣೆಯಾಗಿ ತೊಗೊಂಡ್ರೆ, ಇನ್ನು 20,000 ರಿಂದ 30,000 ರೂಪಾಯಿ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ ಅಂತಂದರೆ, ಇನ್ನೂ ಒಂದು 20,000 ರೂಪಾಯಿ ನಾನು ಸೇವಿಂಗ್ಸ್ ಮಾಡಿಡ್ತಾ ಇದ್ದೀನಿ ಅಂತಂದರೆ, ಆಲ್ರೆಡಿ ಮುಂಚೆನೂ ಹೇಳಿದ್ದೀನಿ, ಎಮರ್ಜೆನ್ಸಿ ಫಂಡ್ ಆಗಿರ್ಬೋದು, ಫ್ಯೂಚರ್ ಫಂಡ್ ಆಗಿರ್ಬೋದು, ಈ ಥರದ್ದು ತೆಗೆದಿಡ್ತಾ ಇದ್ದೀನಿ ಅಂತಂದರೆ, ಇನ್ನು 10ರಿಂದ 15%, ಮ್ಯಾಕ್ಸಿಮಮ್ 20ರಿಂದ 22% ಇಷ್ಟು ಹಣವನ್ನು ನೀವು ಐಡಲ್ಲಾಗಿ ಉಳಿತಾ ಇದೆ ಅಂದರೆ ಅಮೌಂಟು, ಅಂದರೆ ಬಂದಿರೋ ಅಮೌಂಟನ್ನು ಖರ್ಚು ಮಾಡಿ ಎಲ್ಲ ಕಡೆ ಹೂಡಿಕೆ ಮಾಡಿ ಎಮರ್ಜೆನ್ಸಿ ಫಂಡ್ ಅದರದ್ದು ರಿಸರ್ವ್ ಫಂಡ್ನ ತೆಗೆದಿಟ್ಟೂ ಕೂಡ ಸೇವಿಂಗ್ಸ್ನ ಇನ್ನೂ ಅಮೌಂಟ್ ನನ್ನ ಹತ್ರ ಉಳಿತಾ ಇದೆ ಅಂದಾಗ, ಅಂದರೆ ಎಲ್ಲ ಆ ಅಮೌಂಟನ್ನು ನೀವು ಹೂಡಿಕೆ ಮಾಡ್ಬೋದು. ಬಟ್ ಎಲ್ಲನೂ ಹೂಡಿಕೆ ಮಾಡೋದ್ರಿಂದನೇ ಅಂತಲ್ಲ, ಸಮ್ ಅಮೌಂಟನ್ನು ನಾವು ಏನು ಮಾಡಬೇಕು, ಹೊಸ ಪ್ರಾಜೆಕ್ಟ್ಗೆ ಅಥವಾ ಹೊಸ ಕೆಲಸಕ್ಕೆ ಅದನ್ನು ನಾವು ರಿಸ್ಕ್ನ ತಗೋಬೋದು. ಅಂದರೆ ಅದಕ್ಕೆ ಕ್ಯಾಲ್ಕ್ಯುಲೇಟೆಡ್ ರಿಸ್ಕ್ ಅಂತ ಕರೀತಾರೆ. ಡೇ ಟು ಡೇ ಲೈಫ್ಗೆ ಏನೂ ಎಫೆಕ್ಟ್ ಆಗದೇ ಇರೋ ಥರ, ಅಂದರೆ ನಾನು ಆ ಅಮೌಂಟು ನನಗೆ ಕಂಪ್ಲೀಟ್ ಲಾಸ್ ಆದರೂ ಪರವಾಗಿಲ್ಲ, ಆ ಅಮೌಂಟ್ ನಂದಲ್ಲ ಅಥವಾ ನನಗೆ ಅದರಿಂದ ಏನೂ ಹೆಲ್ಪ್ ಆಗ್ತಿಲ್ಲ, I mean ದುಡ್ಡು ಎಲ್ರಿಗೂ ಹೆಲ್ಪ್ ಆಗೇ ಆಗುತ್ತೆ, ಸೊ ನಾನು ಆ ಅರ್ಥದೆಲ್ಲ ಹೇಳ್ತಾ ಇಲ್ಲ. ಆ ಅಮೌಂಟ್ ಇಲ್ಲದೇ ಇದ್ದರೂ ನಂಗೆ ನಡೆಯುತ್ತೆ ಅನ್ನೋ ಮೀನಿಂಗಲ್ಲಿ ಆ ಅಮೌಂಟನ್ನು ನೀವು ರಿಸ್ಕ್ನ ತೊಗೋಬಹುದು. ತೊಗೊಂಡ್ರೆ ಏನಾಗುತ್ತೆ, ನಾವು ಇಲ್ಲೇನು ಇನ್ಕಮ್ಗಳನ್ನು ಮಾಡ್ತಾ ಇರ್ತೀವಲ್ಲ, ಇನ್ ಕೇಸ್ ಏನಾದರೂ ಲಾಸ್ ಆದರೆ ಪರವಾಗಿಲ್ಲ, that's okay, ಅದು ನನ್ನ ಜೀವನಕ್ಕೆ ಏನೂ ಎಫೆಕ್ಟ್ ಆಗಲ್ಲ, ಕರೆಕ್ಟ್. ದೈನಂದಿನ ಕಾರ್ಯಗಳು ಡೇ ಟು ಡೇ ಲೈಫ್ ನಡೀತಾನೆ ಇರುತ್ತೆ. ಅಷ್ಟು ಅಮೌಂಟ್ ನಂಗೆ ಲಾಸ್ ಆದರೂ ಏನೂ ಪ್ರಾಬ್ಲಮ್ ಆಗಲ್ಲ. ಆದರೆ ಆ ಅಮೌಂಟಿಂದ ನನಗೆ ಇನ್ಕಮ್ ಬರೋಕ್ಕೆ ಸ್ಟಾರ್ಟ್ ಆದರೆ ಅದು ಕೂಡ ನಮಗೆ ತುಂಬ ಸಪೋರ್ಟಿವ್ ಆಗುತ್ತೆ ಅಂತ ಹೇಳಕ್ಕೆ ಹೋಗ್ತಿದ್ದೀನಿ, ಕರೆಕ್ಟ್ ಅಲ್ವಾ? ಸೊ ಕ್ಯಾಲ್ಕ್ಯುಲೇಟೆಡ್ ರಿಸ್ಕ್ ಎಷ್ಟು ತೊಗೋಬೇಕು ಅಂತ ಯಾರಾದರೂ ಬಂದು ಕೇಳಿದಾಗ ನನಗೆ ಕ್ಯಾಲ್ಕ್ಯುಲೇಟೆಡ್ ರಿಸ್ಕ್ನ ತಗೊಳ್ಳಿ, ಕರೆಕ್ಟ್ ಅಲ್ವಾ? ಯಾಕಂದರೆ ನಾನು ಸುಮಾರು ಜನಗಳನ್ನು ನೋಡಿದ್ದೀನಿ ಆ್ಯಂಡ್ ನಾನು ಕೂಡ ಅನುಭವಿಸಿದ್ದೀನಿ. ಇಲ್ಲದೇ ಇರೋ ಎಕ್ಸ್ಟ್ರಾ ರಿಸ್ಕನ್ನು ತೊಗೊಂಡು, ಇಲ್ಲದೇ ಇರೋ ಏನಂತಾರೆ ಬರ್ಡನ್ನ ಮಾಡಿಕೊಂಡು ತುಂಬ ನನಗೆ ಕೆಪಾಸಿಟಿಗೂ ಮೀರಿ ತೊಗೊಂಡು ಅದನ್ನು ನಾವು ಎಷ್ಟೋ ಸಲ ಲಾಸ್ ಆಗಿರ್ಬೋದು, ಅಥವಾ ಅಂದರೆ ಬಡ್ಡಿ ಕಟ್ಟೋದಾಗಿರ್ಬೋದು, ಅಥವಾ ಅವ್ರಿಗೆ ಕ್ಯಾಪಿಟಲ್ ಕೊಡೋದಾಗಿರ್ಬೋದು, ಕ್ಯಾಪಿಟಲ್ಲೇ ಕೊಡೋಕ್ಕಾಗದೇ ಇರೋಂಥದ್ದಾಗಿರ್ಬೋದು. ನಮ್ಮ ಮೊನ್ನೆ ವಿಡಿಯೋದಲ್ಲಿ ಹೇಳ್ತಾ ಇದ್ದೆ ನಿಮಗೆ ಸಾಲ ಅನ್ನೋದು ಹೆಂಗಿತ್ತು, ಹೆಂಗಿರುತ್ತೆ ಅಂತೇಳಿ. ಅದು ನರಕ ಅನ್ನೋದಕ್ಕೆ ಹೋಲಿಸಿದ್ದೀನಿ, ಅಂದರೆ ಎಲ್ಲ ಓದಿದ್ದು. ಸೊ ಒಂದು ಯುದ್ಧ ಭೂಮಿಲಿ ಇದ್ದೀವಿ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ಆ ಥರದ್ದು ಫಂಡನ್ನು ನೀವು ರಿಸ್ಕನ್ನು ತಗೋಬೇಡಿ. ನಿಮ್ಮ ಹತ್ರ ನಿಮ್ಮದೇ ಅಮೌಂಟ್ ಇದ್ದಾಗ ಡೆಫಿನೆಟ್ಲಿ ನೀವು ರಿಸ್ಕನ್ನು ತಗೊಳ್ಳಿ.
ತೊಗೋಬೇಕು ಕೂಡ. ತೊಗೊಂಡ್ರೆ ಅಟ್ಲೀಸ್ಟ್ ನಾವು ನೆಕ್ಸ್ಟ್ ಲೆವೆಲ್ಗೆ, ಅಥವಾ ತೊಗೊಂಡ್ರೇ ಆಗ್ತೀವ ಆ ಥರನೂ ಅಲ್ಲ, ಆ ಅಮೌಂಟಿಂದ ರಿಸ್ಕ್ ತೊಗೊಂಡ್ರೆ ಅಟ್ಲೀಸ್ಟ್ ನಮ್ಗೆ ಎಲ್ಲೋ ಒಂದು ಗೆಟನ್ ಆಗ್ಬೋದು, ಎಲ್ಲೋ ನಮ್ಮ business ಕೈ ಹಿಡಿಬೋದು, ಅಥವಾ ನಾವು ಸೆಕೆಂಡರಿ ಸೋರ್ಸ್ ಆಫ್ ಇನ್ಕಮ್ ನಮಗೆ ಬರೋಕ್ಕೆ ಸ್ಟಾರ್ಟ್ ಆಗ್ಬೋದು. ಸೊ ಇದೆಲ್ಲ ರೀಸನ್ ಇರೋದ್ರಿಂದ ನಾವು ಕ್ಯಾಲ್ಕುಲೇಟೆಡ್ ರಿಸ್ಕನ್ನು ತೊಗೋಬಹುದು. ಸೊ ರಿಸ್ಕ್ ಎಷ್ಟು ತೊಗೋಬೇಕು ಅಂತ ನಿಮಗೆ ವೆರಿ ಕ್ಲಿಯರಾಗಿ ಹೇಳಿದ್ದೀನಿ ಅಂತ ಅನ್ಕೋತೀನಿ. ಹಾಗಿದ್ರೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ, ಇದ್ರ ಬಗ್ಗೆ ಇನ್ನೂ ಡೆಪ್ತಾಗಿ ನಾಲೆಡ್ಜ್ ಬೇಕು ಅಂದರೆ, ಡೆಫಿನೆಟ್ಲಿ ಒಂದು ಸಲ ನಮ್ಮ ಆಫೀಸ್ಗೆ ನೀವು ವಿಸಿಟ್ ಮಾಡೋದ್ರಿಂದ ನಿಮಗೆ ಹೆಲ್ಪ್ ಆಗ್ಬೋದು. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ ನಮ್ಮ ಆಫೀಸ್ಗೆ ವಿಸಿಟ್ ಮಾಡಿ ಅಂತ ಹೇಳಿ. ಸುಮಾರು ಜನ ಯೂಟ್ಯೂಬಲ್ಲೇ ನೋಡಿಕೊಂಡು, ನಮ್ಮ ವಿಡಿಯೋಗಳನ್ನು ನೋಡಿಕೊಂಡು ನಮ್ಮ ಆಫೀಸ್ಗೆ ವಿಸಿಟ್ ಮಾಡ್ತಿದ್ದೀರಾ. ನಿಮಗೆ ಅದು ಹೆಲ್ಪ್ ಆಗ್ತಾ ಇದೆ ಅಂತ ನಾನು ಅನ್ಕೊತಾ ಇದ್ದೀನಿ. ನೀವು ಎಲ್ಲನೂ ಇನ್ನೂ ಜಾಸ್ತಿ ನಿಮ್ಮ ಕಡೆಯಿಂದ ಸಾಧ್ಯ ಆದರೆ, ಏನು ಮ್ಯಾಕ್ಸಿಮಮ್ ನೀವು ಕಳ್ಕೊಳ್ಳೋದೇನಿದೆ, ಒಂದು ಸಲ ನಿಮ್ಮ ಆಫೀಸ್ಗೆ ವಿಸಿಟ್ ಮಾಡ್ತೀರಾ. ಆಫೀಸ್ ಅಡ್ರೆಸ್ಸು ಕೆಳಗಡೆ ಸ್ಕ್ರೋಲ್ ಆಗ್ತಾ ಇದೆ, ನಂಬರು ಇದೆ. ನೀವು ಟೈಮು ಅದೆಲ್ಲ ಕೇಳಿಕೊಂಡು ಯಾವ ದಿನ ಬರಬೇಕು, ಯಾವತ್ತು ಬರಬೇಕು ಅಂತ ತಿಳ್ಕೊಂಡು ನೀವು ಒಂದು ಸಲ ಆಫೀಸಿಗೆ ವಿಸಿಟ್ ಮಾಡ್ದ್ರಿಂದ ನೀವೇನು ಕಳ್ಕೊಳ್ಳಲ್ಲ ಅನ್ಕೋತೀನಿ. ಅಟ್ಲೀಸ್ಟ್ ಒಂದು ನಾಲೆಡ್ಜ್ ಆದರೂ ಬರುತ್ತೆ, ಒಬ್ಬ ವ್ಯಕ್ತಿಗಳ ಪರಿಚಯಗಳಾಗ್ತಾರೆ. ಹಾಗಾಗಿ ಒಂದು ಸಲ ನೀವು ನಮ್ಮ ಆಫೀಸ್ಗೆ ವಿಸಿಟ್ ಮಾಡಿ. Thank you.